ಅಧ್ಯಕ್ಷರು ಮತ್ತು ವೃಂದದವರಿಂದ ಅವ್ರು ಬರ್ತಾರೆ. ಮುಂದಿನದಾಗಿ ಅಲ್ ಅಮೀನ್ ವೈದ್ಯಕೀಯ ವಿದ್ಯಾರ್ಥಿಗಳು ಪರಮಪೂಜ್ಯ ಜಗದ್ಗುರುಗಳ ಪಾದಾರವಿಂದಗಳಿಗೆ ರಜತ ಕಮಲ ಮತ್ತು ರಜತ ಬಿಲ್ಲುವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಶ್ರೀ ಸದಾಶಿವಯ್ಯ ಚೌಕಿಮಠ್ ಮತ್ತು ವಿದ್ಯಾರ್ಥಿಗಳು ಸೇರಿ. ಅಲ್ ಅಮೀನ್ ವೈದ್ಯ ವಿದ್ಯಾರ್ಥಿಗಳ ಪರವಾಗಿ ಶ್ರೀ ಸದಾಶಿವ ಚೌಕಿಮಠ ಅವರು ಪರಮಪೂಜ್ಯ ಜಗದ್ಗುರುಗಳವರ ಸನ್ನಿಧಾನಗಳಿಗೆ ರಜತ ಕಮಲ ಮತ್ತು ರಜತ ಬಿಲ್ಲುವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರು ಬರಬೇಕು.
ಬನ್ನಿ ಬನ್ನಿ, ದಾರಿ ಬಿಡಿ ಅಲ್ಲಿ.
ಅಲ್ ಅಮೀನ್ ವೈದ್ಯ ವಿದ್ಯಾರ್ಥಿಗಳ ಸಂಘದವರು.
ಬನ್ನಿ ಇಲ್ಲಿ ಬನ್ನಿ. ಅನ್ನಮಂಡಲಾಕಾರ ಅಲ್ಲ ಮೀನ್ ಮೆಡಿಕಲ್ ಅಲ್ಲೇ ಅನ್ನಮಂಡಲಾಕಾರ
ಶ್ರೀ ಮೊದಲ ಮಾರುತಿ ದೇವಸ್ಥಾನ ವತಿಯಿಂದ ಶ್ರೀ ಗೋವಿಂದ್ ಭಟ್ ಜೋಶಿ ಇವರು ಪರಮಪೂಜ್ಯ ಜಗದ್ಗುರು ಸನ್ನಿಧಾನಗಳಿಗೆ ಫಲ ಸಮರ್ಪಣೆಯನ್ನು ನಡೆಸ್ತಾರೆ. ಮುಂದಿನ ತಯಾರಿ ಶ್ರೀ ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್. ಅದಕ್ಕೂ ನಂತರ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ದಿವಟಗೇರಿ ಗಲ್ಲಿ ಕಮಿಟಿಯವರು. ಅಲ್ ಅಮೀನ್ ವೈದ್ಯ ವಿದ್ಯಾರ್ಥಿಗಳು ಪರಮಪೂಜ್ಯ ಜಗದ್ಗುರುಗಳಿಗೆ ರಜತ ಕಮಲ ಮತ್ತು ರಜತ ಬಿಲ್ಲುವನ್ನು ಸಮರ್ಪಣೆ ಮಾಡಿದ್ದಾರೆ. ಶ್ರೀ ಮಹಾಲಕ್ಷ್ಮಿ ಶ್ರೀ ಮೊದಲ ಮಾರುತಿ ದೇವಸ್ಥಾನ ವತಿಯಿಂದ ಶ್ರೀ ಗೋವಿಂದ ಭಟ್ ಜೋಶಿ ಅವರಿಂದ ಫಲ ಸಮರ್ಪಣೆ.
ಅಲ್ಲೇ ಗೋವಿಂದ ಭಟ್
ಶ್ರೀ ಮೊದಲ ಮಾರುತಿ ದೇವಸ್ಥಾನ ವಿಜಯಪುರ.
ಗೋವಿಂದ ಭಟ್ ಅಲ್ಲೇ
ನಂತರ ಕೃಷ್ಣ ವಾದಿರಾಜ ಮಠದ ಕಮಿಟಿಯವರು ತಯಾರಿರಬೇಕು.
ಶ್ರೀ ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್ ವಿಜಯಪುರ, ಮುಕುಂದ್ ಕುಲಕರ್ಣಿ ಮತ್ತು ವಿಕಾಸ್ ಪದಕಿ, ವಿಜಯ್ ಜೋಶಿ, ಪವನ್ ಕುಲಕರ್ಣಿ, ಶಂಕರ್ ಕುಲಕರ್ಣಿ ಅವರು ಶ್ರೀ ಮಹಾಲಕ್ಷ್ಮಿ ಸಹಕಾರಿ ಬ್ಯಾಂಕ್ ವಿಜಯಪುರ ವತಿಯಿಂದ ಫಲ ಸಮರ್ಪಣೆಯನ್ನು ಮಾಡಿದ್ದಾರೆ.
ಇವರು ಉಪಾಧ್ಯಕ್ಷ, ಇವರು ಮುಕುಂದ ಕುಲಕರ್ಣಿ ಶೃಂಗೇರಿಗೆ ಬಂದಿದ್ದಿಲ್ಲ, ಇವರು ಉಪಾಧ್ಯಕ್ಷ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ದೇವಟಗೇರಿ ಗಲ್ಲಿ, ವಿಜಯಪುರ ವತಿಯಿಂದ ಪ್ರಕಾಶ್ ಅಕ್ಕಲ್ಕೋಟ್ ಮತ್ತು ಗೋವಿಂದ್ ಅವರು.
ಗೋವಿಂದ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠ, ದೇವಟಗೇರಿ ಗಲ್ಲಿ, ವಿಜಯಪುರ. ಮುಂದಿನ ತಯಾರಿ ಶ್ರೀ ಕೃಷ್ಣ ವಾದಿರಾಜ ಮಠ, ವಿಜಯಪುರ ವತಿಯಿಂದ. ಶ್ರೀ ಕೃಷ್ಣ ವಾದಿರಾಜ ಮಠ ವಿಜಯಪುರ ವತಿಯಿಂದ. ಮುಂದಿನ ತಯಾರಿ ಶ್ರೀ ಪ್ರಸಾದ್ ಗಾಯಿ ರುಕ್ಮಾಂಗದ್ ಮಂಟಪ ಅವರು ತಯಾರಿರಬೇಕು. ಮುಂದಿನ ತಯಾರಿ ಶಿವ ಚಿದಂಬರ ಸೇವಾ ಸಮಿತಿಯವರು ತಯಾರಿರಬೇಕು.
ಕೈ ಮುಗಿ ಕೈ ಮುಗಿ.
ಶ್ರೀ ಪ್ರಸಾದ್ ಗಾಯಿ ರುಕ್ಮಾಂಗದ್ ಮಂಟಪ್ ಈ ಎಲ್ಲ ಕಾರ್ಯಕ್ರಮಗಳಿಗೆ ಪೆಂಡಾಲ್ ವ್ಯವಸ್ಥೆಯನ್ನ ಮಾಡಿರುವಂತ ಪ್ರಸಾದ್ ಗಾಯಿ ಅವರು. ಮುಂದಿನದಾಗಿ ಶ್ರೀ ಶಿವಚಿದಂಬರ ಸೇವಾ ಸಮಿತಿ ವಿಜಯಪುರ ವತಿಯಿಂದ ಶ್ರೀ ಲಕ್ಷ್ಮೀಕಾಂತ್ ಕುಲಕರ್ಣಿ ಮತ್ತು ಅವರ ವೃಂದದವರು. ಶ್ರೀ ಶಿವಚಿದಂಬರ ಸೇವಾ ಸಮಿತಿ ವಿಜಯಪುರ. ಮುಂದಿನ ತಯಾರಿ ಸಮಸ್ತ ಬ್ರಾಹ್ಮಣ ಸೇವಾ ಸಂಘದ ವತಿಯಿಂದ ಸಮಿತಿಯವರು ತಯಾರಿರಬೇಕು. ಅದಕ್ಕೂ ಮುಂದಿನ ತಯಾರಿ ರುಕ್ಮಾಂಗದ ಪಂಡಿತರ ಸಮಾಧಿ ಮತ್ತು ಶಿಕ್ಷಣ ಸಂಸ್ಥೆ. ಸಮಸ್ತ ಬ್ರಾಹ್ಮಣ ಸೇವಾ ಸಂಘದ ವತಿಯಿಂದ ಪರಮ ಪೂಜ್ಯರಿಗೆ ಫಲ ಸಮರ್ಪಣೆ. ಮುಂದಿನದಾಗಿ ಶ್ರೀ ರುಕ್ಮಾಂಗದ ಪಂಡಿತರ ಸಮಾಧಿ ಹಾಗೂ ಶ್ರೀ ರುಕ್ಮಾಂಗದ ಶಿಕ್ಷಣ ಸಂಸ್ಥೆ ವತಿಯಿಂದ ಶ್ರೀ ಅರುಣ್ ಸೊಲ್ಲಾಪುರ್ಕರ್ ಅವರು ಮತ್ತು ವೃಂದದವರು.
ಶ್ರೀ ರುಕ್ಮಾಂಗದ ಪಂಡಿತರ ಸಮಾಧಿ ಹಾಗೂ ರುಕ್ಮಾಂಗದ ಶಿಕ್ಷಣ ಸಂಸ್ಥೆ. ಮುಂದಿನ ತಯಾರಿ ಶ್ರೀ ಕಲ್ಪವೃಕ್ಷ ಪಾರಾಯಣ ಸಂಘದವರು ತಯಾರಿರಬೇಕು. ಅದಕ್ಕೂ ಮುಂದಿನ ತಯಾರಿ ಅಖಿಲ ಕರ್ನಾಟಕ ರಾಜಕೀಯ ವೇದಿಕೆ ತಯಾರಿರಬೇಕು.
ಬನ್ನಿ, ಮುಂದೆ ಬನ್ನಿ, ಬನ್ನಿ ಈ ಕಡೆ ಬನ್ನಿ, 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 ಬೇಗ ಬನ್ನಿ.
ಸರಿ.